ಕೊಡಗಿನ ಕೇಂದ್ರ ಬಿಂದುವಾದ ಮಡಿಕೇರಿಯ ಕೊಡವ ಸಮಾಜ ಅಭಿವೃದ್ಧಿ ಕಾರ್ಯವನ್ನು ನಡೆಸಿರುವ ಸಮಾಜದ ಆಡಳಿತ ಮಂಡಳಿಯ ಕಾರ್ಯಕ್ಕೆ ಶ್ಲಾಘನೀಯವೆಂದು ಮಡಿಕೇರಿ ಕೊಡವ ಸಮಾಜದ ವತಿಯಿಂದ ಸಮಾಜದ ಸಭಾಬಾಡೆಯಲ್ಲಿ ನಡೆದ ಪುತ್ತರಿಯ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಸಲಹೆಗಾರರು ಹಾಗೂ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಅಜ್ಜಿಕುಟ್ಟಿರ ಪೊನ್ನಣ್ಣ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ವಿಶ್ವದಲ್ಲೇ ಹೆಸರುವಾಸಿಯಾದ ಕೊಡವ ಜನಾಂಗ ಆಚಾರ ವಿಚಾರದಲ್ಲೂ ಭಾಷೆಯಲ್ಲೂ ಸಹಕಾರ ಸಹಬಾಳ್ವೆಯ ಸ್ವಭಾವ ಹೊಂದಿರುವ ವಿಶೇಷ ಜನಾಂಗವೇ ಈ ಕೊಡವ ಜನಾಂಗವೆಂದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಕೊಡವರನ್ನ ಗುರುತಿಸುವ ಕಾರ್ಯವಾಗಬೇಕು. ಅಲ್ಲದೆ ಜನಾಂಗದ ಅಭಿವೃದ್ಧಿ ಶ್ರಮಿಸುತ್ತಿರುವವರಿಗೆ ಸಮಾಜಗಳು ಸದಾ ಸಹಕಾರ ನೀಡುವಂತಾಗಬೇಕೆಂದರು. ರಾಜಕೀಯ ಬಿಟ್ಟು ಸಂಸ್ಕೃತಿಯ ರಕ್ಷಣೆಗೆ ಕೈಜೋಡಿಸಿದಾಗ ಮಾತ್ರ ಜನಾಂಗ ಉಳಿಯಲು ಸಾಧ್ಯವೆಂದರು.
ಅಧ್ಯಕ್ಷತೆಯನ್ನು ವಹಿಸಿದಂಥ ಕೊಡವ ಸಮಾಜ ಮಡಿಕೇರಿ ಇಂದ ಅಧ್ಯಕ್ಷನಾದಂಥ ಪೆರಿಯಂಗಾದಂಥ ಮುತ್ತಪ್ಪನಗರೆ, ವೇದಿಕೆಯ ಮೇಲೆ ಉಳ್ಳಂಥ ಕೊಡವ ಸಮಾಜದ ಎಲ್ಲ ಪದಾಧಿಕಾರಿಗಳೇ, ಮಾಜಿ ಶಾಸಕಿ ನಂಗಳ ನಾಯಕನಾದಂಥ ವೀಣಾ ಅಚ್ಚಯ್ಯನವರೇ, ಮಡಿಕೇರಿ ಪುರಸಭೆಯ ಅಧ್ಯಕ್ಷನಾದಂಥ ಅನಿತಾ ಪೂವಣ್ಣರೇ, ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರೇ, ಇಲ್ಲಿ ಕೂಡಿದಂಥ ಈ ಕೊಡವ ಸಮಾಜದ ನಿರ್ಮಾಣಕ್ಕೆ ಭಾರಿ ಶ್ರಮವನ್ನು ಎಲ್ಲ ನಿರ್ದೇಶಕರು, ಆಡಳಿತ ಮಂಡಳಿಕಾರ ಕೊಟ್ಟಿದ್ದಾರೆ. ಅಂಗಳ ಧೈರ್ಯನ ನಾನು ಮೆಚ್ಚು. ನಾನು ಗೋಣಿಕೊಪ್ಪತ್ರ ಕೊಡವ ಸಮಾಜ ಭಾರಿ ಬೆಳೆದಿದೆ ಸುಮಾರು ಕಾಲ. ಕೊನೆಯದ ಅನುದಾನ ಕೇಳಿದ ನನ್ನ ಸರ್ಕಾರ ಈ ಕಾಲ ಕೈ ಎಳೆದು ನಿಮಗೆ ಉತ್ತರನೂ ಕೊಟ್ಟಿದ್ದೆ. ರಾಚಿ ಫೆಬ್ರವರಿ ಇದೇ ಬಜೆಟ್ ಮಾಡಿದ್ದೇವೆ ಅಂತ. ಕನೆಕ್ಟಿಂಗ್ ಕೊಡುವ ಮಕ್ಕ ಕೂಡ ಬಂದಿದ್ದೆ. ಹಂಗೆ ವರ್ಲ್ಡ್ ಕೊಡವ ಡೇ ಮಾಡೋಕೆ ಕೊಟ್ಟಿದ್ದೆ, ಭಾರಿ ತೊಂದರೆ.
ಸಮಾಜದ ಅಧ್ಯಕ್ಷರಾದ ಮಂಡುವಂಡ ಪಿ ಮುತ್ತಪ್ಪ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹಲವು ವರ್ಷಗಳಿಂದ ಮಡಿಕೇರಿ ಕೊಡವ ಸಮಾಜ ಕೊಡವ ಆಚಾರ ವಿಚಾರ, ಸಂಸ್ಕೃತಿ ಹಾಗೂ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ನಡೆಸ್ತಾ ಇದ್ದು, ಎಲ್ಲರ ಸಹಕಾರದಿಂದ ಮಡಿಕೇರಿ ಕೊಡವ ಸಮಾಜ ವಿನೂತನ ಮಾದರಿಯ ಸಮಾಜವಾಗಿ ಸಿದ್ಧಗೊಂಡಿದೆ ಎಂದರು.
ಒತ್ತರಮೆ ಪುತ್ತರಿ ಉತ್ತರ ಬೇರೆ ಕೂಟಕ್ಕೆ ಬಂದಂಥ ಎಲ್ಲಕ್ಕೂ ನನ್ನ ಮೇಲೆ ಬೈಟುಂಡಿ.
ಅಂದರೆ ಇಂದಿನ ದಿವಸ ನಿಮಗೆಲ್ಲ ಗೊತ್ತುಂಟು, ನಂಗಡ ಕೊಡೋಡಲ್ಲಿ ಒಂದು ನಮ್ಮೆ ಕಾವೇರಿ ಸಂಕ್ರಮಣ ಕೈರುಪದು ಪುತ್ತರಿ. ಅದನ್ನು ಈ ಪುತ್ತರಿಡ ಕಾರ್ಬಾರ್ಲಿ ನಂಗೆ ಕೊಡವ ಸಮಾಜಕಾರ ತಂಗಳೆಲ್ಲ ಇಲ್ಲಿ ಕಾಕಿ ಕೊಟ್ಟು ಅದನ್ನೇ ನಂಗಡ ಜನಪ್ರತಿನಿಧಿ ನಂಗಳವರು ನಂಗಡ ಜನಾಂಗರವರು ನಾಯಕ್ ಶ್ರೀ ಅಜ್ಜಿಕುಟ್ಟಿರ ಪೊನ್ನಣ್ಣನೆ.
ದೇಶತಕ್ಕರಾದ ಪಾಂಡೀರ ಕುಟುಂಬದ ಪರವಾಗಿ ಪಾಂಡೀರ ಕಾಳಪ್ಪ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಅಧಿಕ ಅಂಕ ಪಡೆದ ಮಕ್ಕಳಿಗೆ ಬಹುಮಾನ ವಿವಿಧ ಕಾರ್ಯಕ್ರಮದಲ್ಲಿ ಪೊಮ್ಮಕ್ಕಡ ಕೂಟಕ್ಕೆ ಗೌರವಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ವಿಶೇಷ ಭೋಜನ ಏರ್ಪಡಿಸಲಾಗಿತ್ತು. ದುಡಿಕೊಟ್ಟು ಪಾಟ್ನೊಂದಿಗೆ ಅತಿಥಿಗಳಾದ ಅಜ್ಜಿಕುಟ್ಟಿರ ಪೊನ್ನಣ್ಣ ಅವರನ್ನ ಸಮಾಜಕ್ಕೆ ಸ್ವಾಗತಿಸಿ ನೆಲ್ಲಕ್ಕಿ ನಡುಬಾಡೆಯಲ್ಲಿ ಅಕ್ಕಿ ಹಾಕಿ ನಮಿಸಿ ವೇದಿಕೆಗೆ ಕರೆತರಲಾಯಿತು. ಜಂಟಿ ಕಾರ್ಯದರ್ಶಿ ನಂದಿ ನೆರವಂಡ ದಿನೇಶ್, ಉಪಾಧ್ಯಕ್ಷ ನಂದಿ ನೆರವಂಡ ಚೀಯಣ್ಣ, ನಿರ್ದೇಶಕರಾದ ಕೇಕಡ ವಿಜು ದೇವಯ್ಯ, ಮಾಜಿ ಎಂಎಲ್ಸಿ ಶಾಂತಯಂಡ ವೀಣಾ ಅಚ್ಚಯ್ಯ, ನಗರಸಭೆ ಅಧ್ಯಕ್ಷೆ ನೆರವಂಡ ಅನಿತಾ ಪೂವಯ್ಯ, ನಿರ್ದೇಶಕರಾದ ಕನ್ನಂಡ ಕವಿತಾ ಬೊಳ್ಳಪ್ಪ, ಶಾಂತಯಂಡ ವಿಶಾಲ್ ಕಾರ್ಯಪ್ಪ, ಪುತ್ತರೀರ ಕರುಣ್ ಕಾಳಯ್ಯ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಕೊಂಡಾಡಿ ಬಂದಿರ ಬಂದಿರ ಬೆಂದುಗಳೆಲ್ಲ ಇಗ್ಗುತಪ್ಪನ ಕೊಂಡಾಡಿ ಬಂದಿರ ಬಂದಿರ ಬೆಂದುಗಳೆಲ್ಲ ಕಾವೇರಮ್ಮೆನ ಕೊಂಡಾಡಿ ಬಂದಿರ ಬಂದಿರ ಬೆಂದುಗಳೆಲ್ಲ ಇಗ್ಗುತಪ್ಪನ ಕೊಂಡಾಡಿ.
ನೋಡು ನೋಡುತ್ತಾ ಆಯ್ತು ಆಯ್ತಾ ಆಯ್ತಾ.
ಬೊಳ್ಳಿ ತಾಳಡ್ತು ಸಾಲಾಯಿ ಬಂದಿತ್ತಲ್ಲೋ ಉಮ್ಮತ್ತ ಆಟನ ಆಡುವ ಪೊಮ್ಮಕ್ಕ ಸಾಲಾಯಿ ನಿಂದಿತ್ತಲ್ಲೋ ಬಾಬಾಗಡಿ ವಿಶ್ವ ಮಾತೆರ ದಯಕಲು ಭರತ ಕಂಡ ಸರ್ವ ಭಾಗ್ಯದ ಉಕ್ತಿ ಮೆರವಕು ಮಂಗಳಂ. ಭರತ.